ಮತ್ತೆ ಮಳೆ ಹೊಯ್ಯುತ್ತಿದೆ, ಎಲ್ಲ ನೆನಪಾಗುವುದೇ, ಸುಖ ದುಃಖ, ಬಯಕೆ ಭಯ, ಒಂದೇ ಎರಡೇ.
ಇದು you. R. Ananthamurthy ಅವರ ಧ್ವನಿಯಲ್ಲಿ ತಮಗೆ ಕಾವ್ಯಶಕ್ತಿ ಇದೆ ಅನ್ನೋದನ್ನ ನಿರೂಪಿಸಿದ ಸಾಲುಗಳು. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 46. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನರು you. R. Ananthamurthy ಅವರ ಬಗ್ಗೆ ವೈಚಾರಿಕವಾಗಿ ತಪ್ಪು ಅಭಿಪ್ರಾಯಗಳನ್ನೇ ಇಟ್ಕೊಂಡಿದ್ದಾರೆ. ಅಷ್ಟು ಕಠೋರವಾಗಿ you. R. Ananthamurthy ಅವರು ತಮ್ಮ ಅಭಿಪ್ರಾಯಗಳನ್ನ ಎಲ್ಲರ ಮುಂದಿಡ್ತಿದ್ರು. ನವ್ಯ ಕಾಲದ ಅನಂತಮೂರ್ತಿಯವರ ಮೊದಲ ಕಾದಂಬರಿ ಸಂಸ್ಕಾರ ಅತಿ ಹೆಚ್ಚು ಜನಮಾನ್ಯತೆ ಪಡೆದ ಪುಸ್ತಕವಾಗಿದೆ. ಬ್ಯಾಂಗ್ಳೂರ್ ಹೆಸರಿನ ಬೆಂಗಳೂರು ಮಾಡಿ ಸರ್ಕಾರಕ್ಕೆ ಒತ್ತಾಯಿಸಿದ್ದು ಮೂರ್ತಿಯವರು. ಕನ್ನಡಿಗ ಎಂದಾಕ್ಷಣ ನಾನೊಬ್ಬ ಕಡಿಮೆ ಭಾರತೀಯನಲ್ಲ ಎಂಬುದನ್ನ ಅಷ್ಟೇ ಹೆಮ್ಮೆಯಿಂದ ಹೇಳ್ತಿದ್ರು.
There is something wrong in saying that I am from Karnataka, I am less of an Indian. No. We cannot have in India the kind of a nation that Europeans defined as a nation.
ಇವರಿಗೆ 1998ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಇವರು ದೇಶದ ಅತ್ಯುನ್ನತ ಶಿಕ್ಷಣ ಕೇಂದ್ರಗಳಲ್ಲಿ ಉನ್ನತ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಸುರಗಿ ಅನ್ನೋದು ಇವರ ಆತ್ಮಕಥೆಯ ಹೆಸರು. ಅನಂತಮೂರ್ತಿಯವರ ಹಲವು ಕಥೆಗಳು ಕನ್ನಡ ಸಾಹಿತ್ಯ ವಿಮರ್ಶಕರ ಗಮನ ಸೆಳೆದಿವೆ, ಚರ್ಚೆಗೂ ವಿವಾದಕ್ಕೂ ಕಾರಣವಾಗಿವೆ. ಘಟಶ್ರಾದ್ದ ಪುಸ್ತಕ ಹಿಂದಿ ಭಾಷೆಯಲ್ಲಿ ದೀಕ್ಷಾ ಎಂಬ ಹೆಸರಿನಲ್ಲಿ ಚಲನಚಿತ್ರ ಕೂಡ ಆಗಿದೆ. ವಿದೇಶದಲ್ಲೇ ಇದ್ದು ಅದ್ಭುತ ಬದುಕು ನಡೆಸಬಹುದಾಗಿದ್ದ ಅವರು ಕರುನಾಡಿಗೆ ಬಂದು ಕನ್ನಡ ಸೇವೆ ಮಾಡಿದ್ದು ಅವರ ಸಾಧನೆಯೇ ಸರಿ. ಇಂಥ ಹೆಮ್ಮೆಯ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.